ಹರಿ ಓಂ. ಪರಮಾತ್ಮ ಅನಂತ ಅವತಾರಗಳನ್ನು ತಾಳಿ ಬರಬೇಕಾದ್ರೆ ಈ ಭೂಲೋಕದಲ್ಲಿ ತನ್ನ ಶಕ್ತಿಯಕ್ಕಿಂತ ಹೆಚ್ಚಿನವಾಗಿ ತನ್ನ ಭಕ್ತರಲ್ಲಿರುವಂತಹ ಭಕ್ತಿಯಾಗಿರ್ಬೋದು, ಶಕ್ತಿಯಾಗಿರ್ಬೋದು, ಅವರು ನಡೆದು ಬಂದಂಥ ದಾರಿ ಇರ್ಬೋದು, ತಪಸ್ಸಿರ್ಬೋದು, ಅವರು ಮಾಡಿದಂಥ ಕೃತಿಗಳನ್ನಿರ್ಬೋದು, ಹೆಚ್ಚಿಗೆ ತನ್ನಲ್ಲಿರುವಂತಹ ಶಕ್ತಿಗಿಂತಹ ತನ್ನ ಭಕ್ತರಲ್ಲಿರುವಂತಹ ಪ್ರೀತಿ, ಪ್ರೇಮ, ದಯಾ, ಕರುಣೆ ಇಂಥದ್ದನ್ನೆಲ್ಲ ಜಗತ್ತಿಗೆ ಸಾರುವಂಥದ್ದು ಪರಮಾತ್ಮನ ಉದ್ದೇಶ ಅಂತ. ಅಂಥ ಒಂದು ವಿಶೇಷವಾದಂತಹ ಇವತ್ತಿನ ದಿವಸ ಪರಮಾತ್ಮನ ವಿಷ್ಣುವಿನ ಅಂದರೆ ಪಾಂಡುರಂಗನ ಬಲಭಾಗದ ಹೃದಯದ ಭಾಗ ಅಂದರೆ ಎದೆಯ ಭಾಗದಲ್ಲಿ ಭೃಗು ಋಷಿಯ ಪಾದದ ಒಂದು ಗುರುತಿದೆ. ಅದು ಯಾಕೆ ಬಂತು? ಅವರು ಆ ಪರಮಾತ್ಮನ ಹೃದಯದ ಮೇಲೆ ಅಂದರೆ ಎದೆಯ ಮೇಲೇ ಆ ಭೃಗು ಋಷಿಗಳ ಪಾದ ಯಾಕೆ ಬಂತು, ಹಾಗೂ ಅದರಿಂದ ಜಗತ್ತಿಗೆ ಪರಮಾತ್ಮ ಅದನ್ನು ಯಾಕೆ ಎಲ್ಲ ಭಕ್ತರಿಗೂ ವಸ್ತಲಾಂಛನ ಬಿರುದವನ್ನು ತೋರಿಸ್ತಾ ಇದ್ದಾನೆ ಅನ್ನುವಂತಹ ಸಂಕ್ಷಿಪ್ತವಾದಂಥ ಚರಿತ್ರೆಯನ್ನು ನೋಡೋಣ ಬನ್ನಿ. ಒಮ್ಮೆ ಮಹರ್ಷಿಗಳು ದೇವತೆಗಳಲ್ಲಿ ಯಾರು ಸರ್ವೋತ್ತಮ ಅಂದರೆ ಅತ್ಯುತ್ತಮ ದೇವರು ಎಂಬುದನ್ನು ನಿರ್ಧರಿಸಲು ಯಜ್ಞವನ್ನು ಯೋಚಿಸಿದರು. ಈ ಮಹತ್ವದ ನಿರ್ಧಾರವನ್ನು ಮಾಡಲು ಭೃಗು ಋಷಿಯನ್ನು ಆಯ್ಕೆ ಮಾಡಲಾಯಿತು. ಭೃಗು ಋಷಿ ಮೂರು ಪ್ರಮುಖ ದೇವತೆಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವರನ್ನು ಪರೀಕ್ಷಿಸಲು ನಿರ್ಧರಿಸಿದರು. ಬ್ರಹ್ಮನ ಪರೀಕ್ಷೆ. ಮೊದಲು ಭೃಗು ಋಷಿ ಬ್ರಹ್ಮಲೋಕಕ್ಕೆ ಹೋದರು. ಅಲ್ಲಿ ಬ್ರಹ್ಮದೇವನು ತನ್ನ ಪತ್ನಿ ಸರಸ್ವತಿಯೊಂದಿಗೆ ಇದ್ದ. ಭೃಗು ಋಷಿ ಅವನಿಗೆ ನಮಸ್ಕಾರ ಮಾಡದೆ ನಿಂತರು. ಇದರಿಂದ ಬ್ರಹ್ಮನು ಕೋಪಗೊಂಡು ಅವನ ಅಹಂಕಾರ ತೋರಿಸತೊಡಗಿದ. ಆದರೆ ಕಾರಣವಶಾತ್ ಶಾಪ ನೀಡಲು ಸಾಧ್ಯವಾಗದೆ ಭೃಗು ಋಷಿ ಅಲ್ಲಿಂದ ಹೊರಟು ಹೋದರು. ನಂತರ ಶಿವನ ಪರೀಕ್ಷೆ. ಅವರು ಕೈಲಾಸಕ್ಕೆ ಶಿವನ ಬಳಿಗೆ ಹೋದರು. ಶಿವನು ಪಾರ್ವತಿಯೊಂದಿಗೆ ಹಾಸ್ಯ ನಲಿವು ಮಾಡುತ್ತಿದ್ದ. ಭೃಗು ಋಷಿ ಅಲ್ಲೇ ನಿಂತು ನಮಸ್ಕಾರ ಮಾಡದೆ ನಿರ್ಲಕ್ಷ್ಯ ಮಾಡಿದರು. ಇದರಿಂದ ಶಿವನು ಕೋಪಗೊಂಡು ತ್ರಿಶೂಲ ತೆಗೆದುಕೊಂಡು ಭೃಗು ಋಷಿಯನ್ನು ಸಂಹರಿಸಲು ಹೊರಟರು. ಆದರೆ ಪಾರ್ವತಿ ಮಧ್ಯೆ ಬಂದು ಅವರನ್ನು ಶಾಂತಗೊಳಿಸಿದರು. ಇದರಿಂದ ಭೃಗು ಋಷಿ ಶಿವನಿಗೂ ತಾನೇ ಮಹಾನ್ ದೇವತೆ ಅಲ್ಲ ಎಂದು ತೀರ್ಮಾನಿಸಿದರು. ಮುಂದೆ ವಿಷ್ಣುವಿನ ಪರೀಕ್ಷೆ. ಕೊನೆಗೆ ಭೃಗು ಋಷಿ ವೈಕುಂಠಕ್ಕೆ ಹೋದರು. ಅಲ್ಲಿ ಮಹಾವಿಷ್ಣು ಲಕ್ಷ್ಮಿಯ ಸಮೀಪ ಹಾಸಿಗೆ ಮೇಲೆ ವಿಶ್ರಾಂತಿ ಮಾಡುತ್ತಿದ್ದರು. ಭೃಗು ಋಷಿ ವಿಷ್ಣುವನ್ನು ಪರೀಕ್ಷಿಸಲು ಅವರ ಹೃದಯಕ್ಕೆ ತನ್ನ ಪಾದಗಳಿಂದ ಒದ್ದರು.
ವಿಷ್ಣು ತಕ್ಷಣ ಎದ್ದುಕೊಂಡು ಭೃಗು ಋಷಿಯ ಪಾದಗಳನ್ನು ಮುಟ್ಟಿದರು ಮತ್ತು ನಿಮಗೆ ನೋವಾಯಿತೇ, ನನ್ನ ಎದೆ ಕಠಿಣವಾಗಿತ್ತು, ನಿಮ್ಮ ಪಾದಕ್ಕೆ ನೋವಾಯಿತೇ ಎಂದು ಕಾಳಜಿ ತೋರಿಸುತ್ತಾ ವಿಷ್ಣು ಭೃಗು ಋಷಿಯನ್ನು ಕೇಳಿದರು. ಪಾಂಡುರಂಗ ಪರಮಾತ್ಮ ನಿಧಾನವಾಗಿ ಆ ಭೃಗು ಋಷಿಯ ಪಾದದಲ್ಲಿರುವಂತಹ ಕ್ರೋಧದ ಒಂದು ಕಣ್ಣು ಇತ್ತು. ಆ ನಿಧಾನವಾಗಿ ಆ ಕಣ್ಣನ್ನು ತೆಗೆದಾಗ ಭೃಗು ಋಷಿಗಳು ಶಾಂತ ಸ್ವರೂಪವಾಗಿ, ದಯಾ ಸ್ವರೂಪವಾಗಿ, ಲೀನತೆಯಾಗಿ, ನಮ್ರತೆಯಾಗಿ ಪರಮಾತ್ಮನಲ್ಲಿ ಕ್ಷಮೆಯನ್ನು ಬೇಡಿದರು. ಕಾರಣ ಇಷ್ಟೇ, ತನ್ನ ಭಕ್ತರು ತನ್ನ ಹೃದಯದಲ್ಲಿ ಕೊಟ್ಟಂತಹ ಭೃಗು ಋಷಿ ಒಂದು ಚಿಹ್ನೆಯನ್ನು ಇವತ್ತಿಗೂ ನಮಗೆ ನೋಡಲಿಕ್ಕೆ ಸಿಗ್ತದೆ. ಇದ ಒಂದು ಭಕ್ತಿಯ ಒಂದು ಪರಮಾತ್ಮ ಜಗತ್ತಿಗೆ ತೋರಿಸಿದಂಥ ಭಕ್ತರ ಒಂದು ಲಕ್ಷಣಗಳನ್ನು ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದೆ. ಕಾರಣ ಇಷ್ಟೇ, ಪರಮಾತ್ಮ ತನ್ನಕ್ಕಿಂತ ಶಕ್ತಿಯನ್ನಕ್ಕಿಂತ ಭಕ್ತರ ಒಂದು ನಡೆದು ಬಂದಂತಹ ದಾರಿ, ಅವರು ಭಕ್ತಿಯನ್ನು ಜಗತ್ತಿಗೆ ತೋರಿಸುವುದೇ ಪರಮಾತ್ಮನ ಮುಖ್ಯವಾದಂತಹ ಒಂದು ಉದ್ದೇಶ. ಇಂಥ ಉದ್ದೇಶವನ್ನು ಇವತ್ತಿ ನಾವು ಪಂಡರಿಯಲ್ಲಿ ಹೋದಾಗ ಪರಮಾತ್ಮನ ಬಲಭಾಗದ ಒಂದು ಹೃದಯದ ಮೇಲೆ ನೋಡಲಿಕ್ಕೆ ಆ ಶ್ರೀವತ್ಸಲಾಂಛನ ಒಂದು ಬಿರುದವನ್ನು ತನ್ನ ಹೃದಯದ ಮೇಲೆ ಪರಮಾತ್ಮನ ತೋರಿಸ್ತಾ ಇದ್ದಾನೆ. ಅದನ್ನು ನಾವು ನೀವೆಲ್ಲರೂ ದರ್ಶನವನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋವನ್ನು ನಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ತಮ್ಮಲ್ಲಿ ಮತ್ತೊಮ್ಮೆ ಧನ್ಯವಾದಗಳು.